ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ಇವತ್ತಿನ ರೆಸಿಪಿ ಆಲೂಗಡ್ಡೆ ಪಲ್ಯ ಮತ್ತು ಚಪಾತಿ ಜೊತೆಗೆ ರೋಲ್ಸ್ ಕೂಡ ಇರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನಾನು ಆಲೂಗೆಡ್ಡೆನ ಬೇಯಿಸೋಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಪ್ಯಾನಲ್ಲಿ ನಾವು ಆಲೂಗಡ್ಡೆ ಪಲ್ಯನ ಮಾಡ್ಕೊಳ್ಳೋಣ, ಓಕೆನಾ? ಸೊ ಮೊದಲನೇದಾಗಿ ನಾನಿಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಸೊ ಹೊಸಬರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವೀಡಿಯೋಸ್ ಇಷ್ಟ ಆಗ್ತಾಯಿದ್ದರೆ ಲೈಕ್ ಮಾಡಿ, ಮತ್ತು ನೀವು ಯಾವುದಾದ್ರೂ ರೆಸಿಪಿನ ಟ್ರೈ ಮಾಡಿದರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ? ಸೊ ಅಡುಗೆ ನಾವು ಎಲ್ಲರೂ ಮಾಡ್ತೀವಿ. ಸೊ ಎಲ್ಲರೂ ಡಿಫ್ರೆಂಟಾಗಿ ಅಡುಗೆಗಳನ್ನ ಮಾಡ್ತಾಯಿರ್ತೀವಿ. ಸೊ ಕೈ ರುಚಿಗಳು ಕೂಡ ಮ್ಯಾಟ್ರಾಗುತ್ತೆ, ಹಾಗೂ ಮಾಡೋ ಮೆಥಡ್ ಕೂಡ ಮ್ಯಾಟ್ರಾಗುತ್ತೆ ಅಲ್ವಾ? ನಾವು ಸಿಂಪಲ್ಲಾಗಿ ಅಡುಗೆ ಮಾಡಲಿ ಅಥವಾ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬಳಸಿ ಅಡುಗೆ ಮಾಡಿದ್ರು ಕೂಡ ನಮ್ಮ ಕೈ ರುಚಿ ಮ್ಯಾಟ್ರಾಗುತ್ತೆ, ನಾವು ಎಷ್ಟು ಪ್ರೀತಿಯಿಂದ ಅಡುಗೆ ಮಾಡ್ತೀವಿ ಅನ್ನೋದು ಮ್ಯಾಟ್ರಾಗುತ್ತೆ. ಈ ವಿಚಾರ ತುಂಬ ದಿವಸದಿಂದ ಹೇಳಬೇಕು ಹೇಳಬೇಕು ಅಂದ್ಕೊಂಡು ಹಾಗೆ ಮನಸ್ಸಲ್ಲಿ ಉಳ್ಕೊಂಡಿತ್ತು. ಸೊ ಇವಾಗ ಹೇಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ಎಣ್ಣೆಗೆ ಸಾಸಿವೆ, ಜೀರಿಗೆ, ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಕೆಲವರಿಗೆ ಕಡಲೆಬೇಳೆ ಸಿಕ್ಕರೆ ಇಷ್ಟ ಆಗಲ್ಲ ಅನ್ನೋರು ಇದನ್ನು ಸ್ಕಿಪ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಎಲ್ಲ ರೆಸಿಪೀಸ್ ಕೂಡ ನಾನು ನಮ್ಮಮ್ಮನಿಂದನೇ ಕಲ್ತಿರೋದು. ಆದರೂ ಕೂಡ ಅವ್ರ ಕೈ ರುಚಿ ನನ್ನ ಕೈ ರುಚಿ ಡಿಫ್ರೆನ್ಸ್ ಆಗುತ್ತೆ. ಅದೇನು ಮ್ಯಾಜಿಕ್ ಅಂತ ಇದುವರೆಗೂ ಯಾರಿಗೂ ಗೊತ್ತಾಗಲ್ಲ ಅನಿಸುತ್ತೆ. ಸೊ ಅವ್ರು ಮಾಡೋ ಅಡುಗೆಯಲ್ಲಿ ಕೂಡ ನಮ್ಮತನ ಇರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅನಿಸುತ್ತೆ. ಸೊ ಈ ವಿಚಾರ ಒಂದು ನನಗೆ ತುಂಬಾ ಅಮೇಝಿಂಗ್ ಅನಿಸುತ್ತೆ. ಬಟ್ ನಿಜ ಅಲ್ವಾ? ನೀವು ಕೂಡ ಇದೇ ರೀತಿ ಅಡುಗೆ ಮಾಡ್ತೀರಾ, ನಿಮ್ಮ ಕೈ ರುಚಿನೂ ಬದಲಾಗಿರುತ್ತೆ. ನಾನು ಕೂಡ ಅದೇ ರೀತಿ ಅಡುಗೆ ಮಾಡಿದ್ರೆ ನನ್ನ ಕೈ ರುಚಿ ಕೂಡ ಬದಲಾಗುತ್ತೆ. ಅದು ಯಾಕೆ ಅಂತ ಗೊತ್ತಿಲ್ಲಪ್ಪ. ನಿಮಗೇನಾದರೂ ಗೊತ್ತಿದ್ದರೆ ನಿಜವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಕೆಲ ವಿಚಾರಗಳಿಗೆ ಉತ್ತರನೇ ಸಿಕ್ಕಲ್ಲ, ಹೌದು ತಾನೇ? ನಾನು ಇವೆಲ್ಲ ಯೋಚನೆ ಮಾಡುವಾಗ ಅನಿಸುತ್ತೆ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋಬೇಕು. ಕೆಲವರು ಅದ್ರ ಬಗ್ಗೆ ಗೊತ್ತಿರೋರು ಅಟ್ಲೀಸ್ಟ್ ಕಮೆಂಟ್ ಮಾಡ್ತೀರಾ, ನಾನು ಏನಾದ್ರು ತಿಳ್ಕೊಬೋದಲ್ಲ ಅನ್ನೋ ಆಸೆಗೆ ಈ ಥರ ಎಲ್ಲ ಮಾತಾಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವೀಗ ನಾನು ಹಸಿಮೆಣ್ಸಿಕಾಯಿ ಮತ್ತು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಉಪ್ಪು ಹಾಕ್ಕೊಂಡಿದ್ದೀನಿ. ಸೊ ಎಲ್ಲ ವೀಡಿಯೋಸಲ್ಲೂ ನಾನು ತುಂಬ ಡೈರೆಕ್ಟಾಗಿ ಅಡುಗೆನೇ ಸ್ಟಾರ್ಟ್ ಮಾಡ್ತೀನಿ, ಡೈರೆಕ್ಟಾಗಿ ಏನು ರೆಸಿಪಿ ಮಾಡ್ತಾಯಿರ್ತೀನಿ ಅದನ್ನೇ ಮಾತಾಡಿರ್ತೀನಿ. ಸೊ ಈ ಸಲದಿಂದ ಸ್ವಲ್ಪ ನನಗೇನು ಅನಿಸುತ್ತೆ ಆ ವಿಚಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ನನಗೆ ತಲೆಯಲ್ಲಿ ಹೊಳೆಯುವಂಥ ವಿಚಾರಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನೂ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು, ಓಕೆನಾ? ಸೊ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ.
ಕೆಲವ್ರು ಅನ್ಕೋಬೋದು, ಎಲ್ಲರೂ ಮಾಡೋದು ಸೇಮ್ ಅಡುಗೆ ಅಲ್ವಾ, ಏನಕ್ಕೆ ನಾವು ತೋರಿಸ್ತಾರೋ, ಏನಕ್ಕೆ ಮಾಡ್ತಾರೋ, ಸಿಂಪಲ್ ಅಡುಗೆಗಳು ಏನಕ್ಕೆ ತೋರಿಸ್ತಾರೋ ಅಂತ. ಬಟ್ ನಾನು ಹೇಳ್ದಂಗೆ ಯಾರೇ ಏನೇ ಅಡುಗೆ ಮಾಡಿದ್ರು ಮಾಡೋ ಮೆಥಡ್ ಮತ್ತು ಅವ್ರು ಮಾಡೋ ರೀತಿ, ಅವರು ಅದನ್ನು ರೆಪ್ರೆಸೆಂಟ್ ಮಾಡೋ ರೀತಿ ಮತ್ತು ಅದೆಲ್ಲನೂ ಮ್ಯಾಟ್ರ್ ಆಗುತ್ತೆ ಅಂತ ನನಗೆ ತುಂಬ ಸಲ ಅನಿಸುತ್ತೆ. ಸೊ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ ಇವಾಗ. ಸೊ ಹಾಗಾಗಿ ನನಗೆ ಯೋಚನೆ ಮಾಡ್ತಾ ಇರ್ತೀನಿ, ಎಲ್ಲರೂ ಸೇಮ್ ಅಡುಗೆ ಮಾಡೋದು. ನಾನು ಆಲೂಗೆಡ್ಡೆ ಪಲ್ಯ ಮಾಡ್ತೀನಿ ಯಾವಾಗಲೂ, ಆದರೆ ನಮ್ಮಮ್ಮ ಮಾಡೋ ಟೇಸ್ಟ್ ಬರಲ್ವಲ್ಲ ಅಂದ್ಕೊತೀನಿ. ಅವರು ಕೂಡ ಇಷ್ಟನ್ನೇ ಹಾಕೋದು, ಹೀಗೇ ಮಾಡೋದು. ಆದರೂ ಕೂಡ ನಾನು ಅಂದ್ಕೊಳ್ತಾ ಇರ್ತೀನಿ, ಅಮ್ಮನ ಕೈ ರುಚಿ ಅದಕ್ಕೆ ಸ್ಪೆಷಲ್ ಅಂತ ಎಲ್ಲರೂ ಹೇಳೋದು. ಏನಂತೀರ, ನಿಜ ತಾನೇ? ಎಲ್ಲರ ಮನೇಲೂ ಅಷ್ಟೇ, ನಿಮ್ಗೆ ಯಾರು ಅಡುಗೆ ಇಷ್ಟ, ಅಮ್ಮನ ಅಡುಗೆನೇ ಇಷ್ಟ ಎಲ್ರಿಗೂ. ಸೊ ನನಗೂ ಕೂಡ ಸೇಮ್. ಇವಾಗ ನಾನು ಇದಕ್ಕೆ ಮೊದಲು ಬೇಯಿಸೋಕ್ಕಿಟ್ಟಿದ್ನಲ್ಲ ಆಲೂಗೆಡ್ಡೆ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸುಮಾರು ಸತಿ ಹುಟ್ಟಿದಾಗಿಂದನೂ ನಮ್ಮಮ್ಮನ ಕೈ ರುಚಿ ತಿಂದಿದ್ದೀನಿ, ಅದೇ ರೀತಿ ಮಾಡ್ತೀನಿ, ಅದೇ ರೆಸಿಪೀಸೇ ನಾನು ಇದು ಒಂದು ಪ್ರತಿಯೊಂದೂ ಮಾಡಿರೋದು ಕೂಡ ಅಮ್ಮನ ರೆಸಿಪೀಸೇ. ಬಟ್ ಆದರೂ ಅವ್ರ ಕೈ ರುಚಿ ನನಗೆ ಬರಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲಪ್ಪ. ನಿಜವಾಗ್ಲೂ ಆಶ್ಚರ್ಯ ಅನಿಸಿದ್ರು ನೋಡಿ, ನಿಜ ಇದು. ಈಗ ಎಲ್ಲದನ್ನು ನಾನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನೀವು ಯಾವ್ಯಾವ ರೆಸಿಪೀಸ್ನ ನನ್ನ ಚಾನಲಲ್ಲಿ ನೋಡಿ ಟ್ರೈ ಮಾಡಿದ್ರಾ, ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಅಂತ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಅದಕ್ಕೋಸ್ಕರನೇ ಹೇಳ್ತಾ ಇರ್ತೀನಿ. ನೋಡೋಣ ಯಾರಾದರೂ ಟ್ರೈ ಮಾಡಿದರೆ ಹೇಗೆ ಹೇಳ್ತಾರೆ, ಯಾವ ಥರ ಬಂದಿತ್ತು ಅಂತ ಏನು ಹೇಳ್ತಾರೆ ನೋಡೋಣ ಅನ್ನೋ ಕ್ಯೂರಿಯಾಸಿಟಿಗೆ ನಾನು ಆ ಥರ ಹೇಳಿರ್ತೀನಿ. ಸೊ ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ನಿಮಗೂ ನಿಜ ಅನಿಸುತ್ತೆ ಅಲ್ವಾ, ನಿಮ್ಮ ತಾಯಿ ಮಾಡಿರೋ ರೆಸಿಪಿನೇ ನೀವು ಮಾಡ್ತಾ ಇರ್ತೀರ, ಬಟ್ ಅವ್ರು ಮಾಡಿರೋ ಕೈ ರುಚಿ ಬರಲ್ಲ, ಅದು ಯಾಕೆ ಅಂತ ಗೊತ್ತಾಗಲ್ಲ. ಅದಕ್ಕೆ ಅವ್ರವ್ರ ತನ ಇರುತ್ತೆ ಅವ್ರು ಮಾಡೋ ಅಡುಗೆಯಲ್ಲಿ ಎಲ್ಲದರಲ್ಲೂ ಅಂತಾರಲ್ಲ, ಸೊ ಅದು ನಿಜ ಅಂತ ಇದರಲ್ಲಿ ಗೊತ್ತಾಗುತ್ತೆ ನೋಡಿ. ಸೊ ಉಪ್ಪು ಹಾಕಿದ್ದೀನಲ್ಲ, ಸೊ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಸೂಪರಾಗಿ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಸೊ ಇದನ್ನು ನಾನಿವಾಗ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಹೊಂದ್ಕೊಳ್ಳಿ ಅಂತ ಬಿಡ್ತಾಯಿದ್ದೀನಿ. ತುಂಬ ಹೊತ್ತು ಬಿಡಲ್ಲ, ಯಾಕಂದರೆ ನಾನು ಸ್ಟೀಲ್ ಪಾತ್ರೆಯಲ್ಲಿ ಮಾಡಿರೋದ್ರಿಂದ ಅದು ಬೇಗನೆ ತಳೆ ಹಿಡಿಯೋಂಥ ಚಾನ್ಸಸ್ ಇರುತ್ತೆ. ಸಿಲ್ವರ್ ಪಾತ್ರೆಯಲ್ಲಿ ಕೂಡ ಮಾಡ್ಕೋಬೋದು ನೀವು, ಏನೂ ತೊಂದರೆ ಇಲ್ಲ. ಅಥವಾ ನಾನ್ ಸ್ಟಿಕ್ಕಲ್ಲಿ ಕೂಡ ಮಾಡ್ಕೋಬೋದು. ನಾನು ಎಲ್ಲಿ ಬೇಗ ತಳ ಹಿಡಿದ್ಬಿಡುತ್ತೆ ಅಂದ್ರೆ 1 ಮಿನಿಟ್ ಅಷ್ಟೇ ನಾನು ಎಲ್ಲ ಉಪ್ಪು ಮತ್ತು ಎಲ್ಲ ನೀಟಾಗಿ ಹೊಂದ್ಕೊಳ್ಳಿ ಆಲೂಗೆಡ್ಡೆ ಜೊತೆ ಅಂತ ಮುಚ್ಚಿಟ್ಟಿದ್ದೆ. ಸೊ ಎಲ್ಲ ನೀಟಾಗಿ ಹೊಂದ್ಕೊಂಡಿದೆ ಇವಾಗ. ಸೊ ಇವಾಗ ನಾವು ಫಸ್ಟು ರೋಲ್ಸ್ ಮಾಡಿಬಿಡೋಣ. ಮಕ್ಕಳಿಗಾದರೆ ರೋಲ್ಸ್ ಇಷ್ಟ, ಸೊ ರೋಲ್ಸ್ ಮಾಡ್ಕೋಬೋದು. ನಾವು ಚಪಾತಿ ಪಲ್ಯ ಕೂಡ ತಿನ್ಬೋದು, ನಮಗೂ ರೋಲ್ಸ್ ಬೇಕಂದರೆ ಅದು ಕೂಡ ಮಾಡ್ಕೋಬೋದು. ಇದು ಒಳ್ಳೆ ಲಂಚ್ ಬಾಕ್ಸ್ ರೆಸಿಪಿನೇ ಆಗಿರುತ್ತೆ. ನಾನು ಚಪಾತಿ ಆಲ್ರೆಡಿ ಮಾಡ್ಕೊಂಡಿದ್ದೆ, ಸೊ ಅದಕ್ಕೆ ಟೊಮೆಟೊ ಕೆಚಪ್ನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ.
ಟೊಮೆಟೊ ಕೆಚಪ್ನ ನೀಟಾಗಿ ಈವನಾಗಿ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಇದು ಒಂಥರ ಒಳ್ಳೆ ಸೂಪರ್ ರೆಸಿಪಿನೇ. ನೀವು ಇದ್ರಲ್ಲಿ ಸ್ಯಾಂಡ್ವಿಚ್ ಕೂಡ ಮಾಡ್ಕೋಬೋದು. ಈ ಸ್ಟಫಿಂಗ್ ಇದ್ದರೆ ಈ ಸ್ಟಫಿಂಗ್ನೇ ನೀವು ಸ್ಯಾಂಡ್ವಿಚ್ಗೂ ಮಾಡ್ಕೋಬೋದು, ರೋಲ್ಸ್ ಕೂಡ ಮಾಡ್ಕೋಬೋದು. ಹಾಗೆ ಸಪ್ರೇಟಾಗಿ ದೊಡ್ಡವ್ರಿಗೆ ಅಂತ ನೀವು ಚಪಾತಿ ಪಲ್ಯ ಕೂಡ ಸರ್ವ್ ಮಾಡ್ಬೋದು. ನಿಮ್ಮ ಇಷ್ಟ, ನೀವು ಮಲ್ಟಿಪಲ್ ವೇಸಲ್ಲಿ ಯೂಸ್ ಮಾಡ್ಕೋಬೋದು. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಎಲ್ಲದರಲ್ಲೂ. ನಾನೀಗ ಇವನ್ನಾಗಿ ಎಲ್ಲ ಕೆಚಪ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನೀವು ಮಕ್ಳಿಗೆ ಅಷ್ಟೇ ಮಾಡುವಾಗ ಪಲ್ಯ ಜೊತೆ ಸ್ವಲ್ಪ ಮಯೋನೈಸ್ ಅಥವಾ ಕೆಚಪ್ಪನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೋದು. ಮಯೋನೈಸು ಆಲೂಗಡ್ಡೆ ಪಲ್ಯಗೆ ಅಷ್ಟೊಂದು ನೀಟಾಗಿ ಮ್ಯಾಚ್ ಆಗಲ್ಲ, ಸ್ವಲ್ಪ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಟೊಮೆಟೊ ಕೆಚಪ್ ಮಾತ್ರ ಸೂಪರ್ ಅಂದರೆ ಸೂಪರಾಗಿ ಮ್ಯಾಚ್ ಆಗುತ್ತೆ. ಹಾಕ್ಕೊಂಡು ಅಲ್ಲೇ ಮಿಕ್ಸ್ ಮಾಡಿ ಕೂಡ ನೀವು ಹಾಕ್ಬೋದು. ನಾನು ದೊಡ್ಡವರು ತಿಂತಾರೆ, ಚಿಕ್ಕವರು ತಿಂತಾರಲ್ವ, ಸೊ ಹಾಗಾಗಿ ಅಲ್ಲೇ ಮಿಕ್ಸ್ ಮಾಡ್ತಾಯಿಲ್ಲ, ಈ ಥರ ಸ್ಪ್ರೆಡ್ ಮಾಡಿಕೊಂಡು ರೋಲ್ ಮಾಡಿಕೊಡ್ತಾ ಇದ್ದೀನಿ. ಸೊ ನಿಮ್ಮ ಕನ್ವೀನಿಯನ್ಸ್ ಹೇಗಿರುತ್ತೆ ನೋಡಿಕೊಂಡು ನೀವು ಆ ಥರ ಮಾಡ್ಕೊಳ್ಳಿ, ಓಕೆನಾ? ನೀವಿನ್ನೂ ಜಾಸ್ತಿ ಕೆಚಪ್ ಇಷ್ಟಪಡೋರಾಗಿದ್ದರೆ ಜಾಸ್ತಿ ಹಾಕ್ಕೋಬೋದು. ನಾನು ಜಾಸ್ತಿ ಏನು ಹಾಕಿಲ್ಲ, ಎಷ್ಟು ಬೇಕೋ ಅಷ್ಟಷ್ಟೇ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ಸೂಪರಾಗಿ ರೋಲ್ಸ್ ಕೂಡ ರೆಡಿಯಾಗಿದೆ. ಸೊ ನಮ್ಮನ್ನು ನೋಡಿ ಎರಡು ರೋಲ್ಸು ರೆಡಿಯಾಗಿದೆ, ಓಕೆನಾ? ಮಕ್ಕಳಿಗಾದರೆ ಈ ಥರ ನೀವು ಮಾಡಿಕೊಡ್ಬೋದು, ಚೆನ್ನಾಗಿರುತ್ತೆ. ಚಪಾತಿ ಪಲ್ಯ ಇಷ್ಟಪಡೋರು ಹಾಗೆ ಸಪ್ರೇಟಾಗಿ ತಿನ್ಬೋದು. ಈ ಥರ ರೋಲ್ಸ್ ಇಷ್ಟಪಡೋರು ರೋಲ್ಸ್ ಮಾಡ್ಕೊಂಡು ಕೂಡ ತಿನ್ಬೋದು. ನಿಮಗೆ ಯಾವ ಥರ ಇಷ್ಟನೋ ಆ ಥರ ನೀವು ಇವಾಗ ಮಾಡ್ಕೊಂಡು ತಿನ್ಬೋದು. ನೀವು ನೋಡ್ತಾ ಇರ್ಬೋದು, ನನಗೆ ರೋಲ್ ಕೂಡ ಇಷ್ಟ, ಚಪಾತಿ ಪಲ್ಯ ಸಪ್ರೇಟಾಗಿ ತಿನ್ನೋಕ್ಕೂ ಕೂಡ ಇಷ್ಟ. ಸೊ ಹಾಗಾಗಿ ಎರಡನ್ನೂ ನಾನು ಮಾಡ್ಕೊಂಡಿದ್ದೀನಿ. ಸೊ ಇವಾಗ ತಿನ್ನೋದಷ್ಟೇ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಓಕೆನಾ? ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching. Bye bye.